ನಮ್ಮ ಏರಿಯಾದಲ್ಲಿ ಗುಡ್ಡೆ ಮಾಂಸ ಅಧ್ಯಕ್ಷರು ಇವ್ರಿಗೆ ನೋಡ್ಕೊಳ್ಳಿ. ಇದು ಅಧ್ಯಕ್ಷರ, ಗುಡ್ಡೆ ಮಾಂಸ ಅಧ್ಯಕ್ಷರೇ, ತಲೆ ಎತ್ತಿ ಒಂಚೂರ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ hallihaidamadhu. ಇವತ್ತು ನಮ್ಮ ಒಂದು ಊರಲ್ಲಿ ಮಾರಿ ಹಬ್ಬ ನಡೀತಾ ಇದೆ. ಈ ಮಾರಿ ಹಬ್ಬ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ನಡೆಯುತ್ತೆ ಅಂತ ಕಂಪ್ಲೀಟಾಗಿ ನಿಮಗೆ ವಿಡಿಯೋ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಒಟ್ಟಿನಲ್ಲಿ ಏನಾದರೂ ಒಂದು ಮಾಡಿ. ಕಂಪ್ಲೀಟಾಗಿ ಇದು ಒಂದು ಹಳ್ಳಿ ಸೊಗಡಿನ ವಿಡಿಯೋ ಆಗಿರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಏನಣ್ಣ ಅದೇನೇನು?
ಅನ್ನಕ್ಕೆ ಸಾಂಬಾರ್ಗೆ ಒಂದು ಎಕ್ಸ್ಟ್ರಾ ಬಾಡಿಗೆ ಒಂದು ತರಬೇಕು. ಬಾಡೆ ಎಲ್ಲ ತುಂಬಿ ತುಂಬಿ ಹಾಕ್ಬೇಕು.
ಚಿಕನ್ಗೊಂದು ಮಟನ್ಗೊಂದು.
ಹಾ.
ಹಾ.
ಏ ಹಾಕ್ಬಿಡ್ಬೇಕನ್ರಿ ಲಾಸ್ಟಲ್ಲಿ ಲಾಸ್ಟಲ್ಲಿ.
ಆಯ್ತು, ಬರುವ, ರೆಡಿ ಮಾಡುವ ಆಮೇಲಿಂದ. ಹಬ್ಬ ಹರಿದಿನ ನಡಿಬೇಕಿದ್ರೆ ಮನೆಗಳಲ್ಲಿ ಅಡುಗೆ ಸ್ವಲ್ಪ ಕಮ್ಮಿ, ಹಂಗಾಗಿ ಹೋಟ್ಲಿಗೆ ಊಟಕ್ಕೆ ಬರೋದು ಹೆಂಗ್ರೆ?
ಇದು ಎಲ್ಲರೂ ಮನ್ಮನೆಯಿಂದ ಪೂಜೆ ಸಾಮಾನುಗಳು ಮತ್ತು ಆರತಿ ತಟ್ಟೆ ತಗೊಂಬಂದು ದೇವ್ರದ್ದು ಸುತ್ತ, ದೇವಸ್ಥಾನ ಸುತ್ತ 3 ರೌಂಡ್ ಹಾಕಿ ಪೂಜೆ ಮಾಡೋಂಥ ಕಾರ್ಯಕ್ರಮ ಇದು. ಇದು ನಮ್ಮ ಸುತ್ತಮುತ್ತ ಒಂದು 2-3 ಹಳ್ಳಿಗೆ ಹಬ್ಬ ಆಗಿರೋದ್ರಿಂದ ಅಲ್ಲಿಂದ ಹಿಂಗೆ ಆಡುಗಳನ್ನ ಹಿಡ್ಕೊಬಂದು ದೇವ್ರಿಗೆ ಬಲಿ ಕೊಟ್ಟು ಆಮೇಲೆ ಅವ್ರವ್ರ ಜಾಗಕ್ಕೆ ತಗೊಂಡೋಗಿ ಮರಿನ ಕಟ್ ಮಾಡಿ ಗುಡ್ಡೆ ಮಾಂಸ ಮಾಡಿ ಹಂಚ್ತಾರೆ.
ತಲೆ ಹಿಡ್ಕೋ, ತಲೆ ಬಿಟ್ಕೊಂಡು ಹೋಗಿದ್ದಾರೆ.
ಬರದೆ ಮ್ಯಾಕೆ ತಲೆ ಅಲ್ಲೇ ಮೊಣಕ
ಅವ್ರಿಬ್ರು ಕೈಲಿ ಎತ್ತಕ್ಕಾಯ್ತಲ್ಲ.
ಕಳಕ್ ಮುಗಿದ್ರ.
ಮಾಧು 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 ಸರ್ ಇಕ್ಕಲ್ಲ ನೀವು ಒಬ್ಬ ಹಿಡಿಕಾಗಲ್ಲ.
ಮುಂದೆ ಒಬ್ಬ ಹಿಂದೆ ಒಬ್ಬ ಇತ್ತಕ್ತಿರಿಕಲ್ಲ.
ಹಾ, ಹಂಗೆ ಹಿಡ್ಕೊಳ್ಳಿ.
ಇಲ್ಲಿ ಬಂದು ಒಂದು ತಲೆಕಾಲು ಸೀಯುವಂಥ ಒಂದು ಇದು. ಇವಾಗ ಈಗ ಎಲ್ಲರ ಮನೆಯಿಂದ ಒಬ್ಬೊಬ್ಬರು ಬಂದಿರಬೇಕು ಅಂತ, ಆದರೆ ಎಲ್ಲರೂ ಬರಲಿಲ್ಲ, ಯಾರೋ ಸ್ವಲ್ಪ ಜನ ಬಂದವ್ರೆ. ಎಲ್ಲರೂ ಸೇರ್ಕೊಂಡು ಸ್ವಲ್ಪ ಹಿಂಗೆ ತಲೆ ಕಾಲು ಸೀತಾ ಇದ್ದೀವಿ.
ರೇ, ಅಲ್ಲಿ ಗ್ಯಾಸ್ ಅಲ್ಲಿ ಹೋಯ್ತದೆ ಅಂತಂದ್ರೆ, ಅಲ್ಲಿ ಸ್ಮೆಲ್ ಬರ್ತದೆ ಅಂದ್ರೆ ನಾವೇನ್ ಮಾಡುವ?
ಗೊತ್ತಲ್ಲ ಸರ್, ಮರೀಸು ನಾನೇ ಸರ್, ಅದಕ್ಕೆ ಗೊತ್ತಲ್ಲ ಅಂತ
ಬೆಂಗಳೂರು ಸಮಯ ಸಮಯ ಬೆಂಗಳೂರು.
ಮ್ಯಾಲ್ ಮಡಿಕೋಕೆ ಏನಾರ ಇದು
ಹ್ಞೂ, ಕಬ್ಬಣ ಬೇಕಲ್ರಿ. ಕೆಳಕ್ ಮಡಿಕ ನೆಲದ ಮೇಲೆ ಸೀದ್ಬಿಟ್ಟಿರಾ? ಹಂಗಾಗಲ್ಲ, ಏನ್ ಕೈಯೆಲ್ಲ ಸೀದೋಗ್ಲಿ ಅಂತ. ಏನ್ ವ್ಯವಸ್ಥೆ ಮಾಡ್ರಿ ಏನ್ರಿ?
ಹಳೆ ಅಮ್ಮನ ಮುರ್ಕೊಬರ್ನ.
ಏನ್ ಸರ್?
ನಿಧಾನ ಕ್ಲಾಸು ಬಗ್ಗನ್ ಬಿಡೋದು.
ಒಳ್ಳೆ.
ಒಂದ್ ಯಾರೋ ಒಂದು ಚಾಕಿ ಇಸ್ಕೊಂಡ್ಬಿಡು.
ಇನ್ನೊಂದ್ ತಲೆ ಅಲ್ಲ.
ಕೆರ್ಬಿಡುವ ಪೃಥ್ವಿ, ಕೆರ್ಬಿಡುವ ಚಾಕಿ ಇಸ್ಕೊಂಡು.
ಅದನ್ನ ಮಾಡ್ಕೊಡ ಇಲ್ಲಿ.
ಪಕ್ಕಕ್ಕೆ ಇನ್ನು ಚಾಕಿ ಇಸ್ಕೊಬಿಡ್ಲಿ.
ಏ, ಚಾಕೆಲ್ಲ ಬೇಕಿರೋ? ಚಾಕೆಲ್ಲ ಇರೋ ಕಲ್ಲೆಲ್ಲ ಹೊರ್ದಾರ ಯಾರ?
ಏನ?
ಸೇವಿಂಗ್ ಸೆಟ್ ಕರಿಕ್ ಅದು.
ಇದು ಸೇವಿಂಗ್ ಮಾಡಕ್ಕೆ?
ಹಾಂ, ಹಿಂಗೆ ಕರಿಕ್.
ಯಾವ್ದು ಇದನ್ನ?
ಹಾಂ, ಹಿಂಗೆ ಇರೋ ಚಾಕತ್ ಬಂದ್ರು ಬಂದ್ರು ಬಂದ್ರು.
ಅಪ್ಪಾಜಿ ನಾನು ಮರಿ ಹಂಗೆ ನಾನು ಇಲ್ಲಿ ಅವನ ಕಲ್ ತೆಗಿತಾನ ನಾನು ಸೂರ.
ಏ, ಇವನೇನು?
ಹೊಡಿಲ ಅದನ್ನ ಕೃಷ್ಣ ಹಾಕೊಂಬುವೆ.
ಏ ಮೋಟನ್ ಮಾಡೋಣ.
ಕಲ್ ಮೇಲೆ ಮಡಗ್ಲ, ಇಲ್ಲಿ ಆ ಕಡೆ ಮಡಗ್ಲ, ಆ ಕಡೆ. ಹ್ಞೂ, ಅಲ್ಲಿ ಮಡಗ್ಲ ಅಲ್ಲಿ. ನೀಟಾಗಿ ಸುಡಪ್ಪ ಮಾವಯ್ಯ. ಆರ್ಡ್ರ್ ಇದೆ ನೆಕ್ಸ್ಟು ಇನ್ನೊಂದು. ಇದು ಯಾವ್ದಪ್ಪ ಇದು, ತಿಟ್ಮಾರ್ನಹಳ್ಳಿ. ಹಾಂ.
ಈ ಥರ ಎಲ್ಲ ತಲೆ ಕಾಲೆಲ್ಲ ಸೀದಾದ್ಮೇಲೆ ಈ ಮಾಂಸನ ಕಟ್ ಮಾಡಿ ಒಂದು ಕಡೆ ಗುಡ್ಡೆ ಮಾಡಿ ಎಲ್ಲರಿಗೂ ಸಮಭಾಗ ಬರುವಂಗೆ ಸಮಭಾಗ ಸಮಪಾಲು ಅಂತ ಮಾಡಿ ಆಮೇಲೆ ಜನಗಳಿಗೆ ಹಂಚುವಂಥದ್ದು.
ನಮ್ಮ ಏರಿಯಾದಲ್ಲಿ ಗುಡ್ಡೆ ಮಾಂಸ ಅಧ್ಯಕ್ಷರು ಇವ್ರಿಗೆ ನೋಡ್ಕೊಳ್ಳಿ. ಇದು ಅಧ್ಯಕ್ಷರ, ಗುಡ್ಡೆ ಮಾಂಸ ಅಧ್ಯಕ್ಷರೇ, ತಲೆ ಎತ್ತಿ ಒಂಚೂರ. ಓ
ಮಾಂಸ ತುಳಿತಾ ಇದೆಯಾ?
ಏ ಪೃಥ್ವಿ, ಗುಡ್ಡೆ ಮಾಂಸ ಹಾಳು ಮಾಡ್ತಿದ್ದೆ ಇಲ್ಲಿ. ಎಷ್ಟು?
ಕಾಸು ಕೊಡು. ಇದೆಲ್ಲ
ಇವರು ಅಧ್ಯಕ್ಷ ಆದ್ರೆ ಇವರೇ ಮ್ಯಾನೇಜ್ಮೆಂಟ್ ಇಲ್ಲ ಅವರಲ್ಲ ಇವರು ವೆಂಕಟೇಶ್ ಅಂತ ನೋಡಿ.
ಟಿಪ್ಪನ್ ಇಲ್ಲ, ಅದು ಟಿಪ್ಪನ್ ಇಲ್ಲ.
ಐಕ್ಳುಗಳು ಸ್ಕೂಲ್ ಹೋಗಿ ರಜಾ ಹಾಕ ಕುಂತಾವ್ರಿ ಇಲ್ಲಿ ನೋಡಿ.
ಯಾವುದು ಜಾಸ್ತಿ ಇದೆ?
ಇಲ್ಲ ಇಲ್ಲ ಕಣ, ಹಾಕಿ ಕರೆಕ್ಟ್ ಆಗದೆ.
ನಿಮ್ದು ಯಾವ್ದು ಅಳತೆ?
ಅಳತೆ, ಕೈ ಅಳತೆ.
ಕೈ ಅಳತೆ ಜಾಸ್ತಿ ಆಗಲ್ವಾ?
ಜಾಸ್ತಿ ಆಗಲ್ಲ, ಕಮ್ಮಿ.
ಪಕ್ಕ.
ಅದು ಅದು
ಯಾರು ಇನ್ಚಾರ್ಜ್ ಜಗಳ ಆಡೋದು ಹಂಗೆ?
ನೋಡಿ.
ಅಣ್ಣ, ಎರಡು ಹಾಕೋಣ.
ಹಾ?
ಅದಕ್ಕೆ ಅದಕ್ಕೆ ಪೃಥ್ವಿ, ನೀನು ಅಲ್ಲಿಂದ ಹಾಕೋಬೇಕು.
ಬೇಡ.
Last last.
ಯಾಕಪ್ಪ ಸುಮ್ನೆ?
ಹಿಂದಕ್ಕೆ ಹಾಕಿ ಈಗ ಒಂದ್ ಹೆಜ್ಜೆ ಹಿಂದೆ ಮುಂದೆ ಹಾಕು, ಹಿಂದಕ್ಕೆ ಹಾಕು. ಹಾ, ಮುಂದೆ ಹಾಕು ಈಗ.
ಬೆಳಗಿನ ಜಾವ 5 ಗಂಟೆಗೆ ಬಾಡು ಅಂತ ಕಾಯ್ಕ ಕುಂತಾರ ನೋಡಿ ಇಲ್ಲಿ ಮೂರ್ ಜನ.
ಜನಕ್ಕೆ ಸಮ ಹಾಕ್ಬೇಕಣ್ಣ, ಹಾಕು ಹಾಕು.
ಈಗ ಹಿಂದೆ ಹೋಗ್ಲಿ.
ಹಿಂದೆ ಹಿಂದೆ ಹೋಗ್ಬೇಕು ಪೃಥ್ವಿ. ಹಿಂದೆ, ಈಗ ಮುಂದೆ ಮೂರನೇದು. ಹಾ, ನಾ ಈಗ ಹಿಂದೆ.
ಅದಕ್ಕೆ ಬಲಣ ಹೇಳೋದು, ನಾವು ಹೇಳೋ ಕೆಲಸ ಬಿಟ್ಬಿಟ್ಟು. ಭಾಗ್ಯಮ್ಮ ರುದ್ರಣ್ಣ, ಚಿಕ್ಕತಾಯಮ್ಮ ಕಾಡಬಸವಯ್ಯ,
ಅವ್ರು ಕೊಡು ಫಸ್ಟ್, ಬಂದವ್ರು ಕೊಡ್ತಾರೋ.
ಇಲ್ಲ, ಮಂಜಮ್ಮ ರಾಜಣ್ಣ.
ಹೆಂಗಪ್ಪ ಅದು? ಕಾಯ್ಕೊಂಡು ನಿಂತ್ಕವೆ ನಾವು ಇಲ್ಲಿ.
ಮಂಜಮ್ಮ ರಾಜಣ್ಣ. ನಾನು ಹಾಕಿ ಬಿಡೋಣ.
ದಡಿಗುಡ್ಡೆ.
ಪ್ರಕಾಶ. ಹಾ, ಆಯ್ತು ನಡಿ. ಹಾ, ಇದು ಇವ್ರು ಕೊಡ. ಶಿವಬೀರಣ್ಣ.
ಕೀರ್ತಿ ಅಣ್ಣ ಹುಷಾರು.
ಬುಡ್ಡಮ್ಮ ಯಾರು?
ಕೀರ್ತಿ ಅಣ್ಣ ಹೆಚ್ಚಾಕುವಾಗ ಒಂದ್ ಗುಡ್ಡೆ ಮಿಸ್ ಆದದ.
ಚಿಕ್ಕಣ್ಣ ಎಂದು.
ಒಂದೊಂದೇ ಗುಡ್ಡೆ ಅಲ್ಲಿ.
ಅಣ್ಣ, ನಾನು ಸುಮ್ಗಿರಣ, ನಿಂದ ಆಯ್ತಣ್ಣ, ಸುಮ್ಗಿರಣ, ನಾ ಕೂಗ್ತೀನಿ ಅಣ್ಣ, ಕನ್ಫ್ಯೂಸ್ ಮಾಡ್ಬೇಡ, ಸುಮ್ಗಿರಣ. ಇದ್ದವ್ರು ಕೊಡೋಣ,
ಈ ಪಾಲು ಹಾಕಿರೋಂಥ ಮಾಂಸನ ಎಲ್ಲರಿಗೂ ಮನೆ ಕೊಟ್ಟಾದ್ಮೇಲೆ ಅವ್ರು ಮನೆ ಮನೆಯಿಂದ ಊಟ ಮಾಡ್ಕೊಂಡು ಅಡುಗೆ ಮಾಡಿ ತಗೊಬಂದು ದೇವಸ್ಥಾನಕ್ಕೆ ಪ್ರಸಾದ ಅಂತ ಕೊಡ್ತಾರೆ. ಅದು ಮಿಕ್ಸ್ ಮಾಡಿ ಎಲ್ಲರೂ ಈ ಮಿಕ್ಸು ಮಾಡಿ ಕೊಟ್ಟಿರೋದು ಒಂಥರ ಭಾಳ ಸಖತ್ತಾಗಿರ್ತದೆ. ತಿನ್ನೋಕ್ಕೇನೋ ಒಂಥರ ಮಜಾ. ಈ ಥರ ಜನ ಎಲ್ಲ ಬಂದು, ಊರಿನ ಜನ ಯಾರ್ಯಾರು ಬರ್ತಾರೆ ಅವರೆಲ್ಲ ಬಂದು ಈ ಥರ ತಿನ್ನೋವಂಥದ್ದು ಒಂದು ಪದ್ಧತಿ ನಮ್ಮದು.
ಹುಡುಕ್ ಕೊಡ್ಮೆ, ಹುಡುಕ್ ಕೊಡ್ಮಲ, ಕರಿ ಮುದ್ದೆ ಕೊಡ್ತಾ ಇದೀಯ ಅಂತ ನೋಡಿ.
ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದೇ ಥರ ವಿಡಿಯೋ ಇನ್ನೂ ಬರ್ತಾ ಇರುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.